Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಬಂದು ಮಟನ್ ಬಿರಿಯಾನಿ. ಈ ಥರ ಸ್ಪೈಸಿ ಸ್ಪೈಸಿಯಾಗಿರೋ ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಮಟನ್ನ ತಗೊಂಡಿದ್ದೀನಿ. ನೋಡಿ, ಮಟನ್ ಕೂಡ ಚೆನ್ನಾಗಿ ಹೊಡ್ಕೊಟ್ಟಿದ್ದಾರೆ ಈ ಥರ. ನೋಡಿ, ಈ ಥರ ಇದೆ ಮಟನ್. ಆಲ್ರೆಡಿ ಮಟನ್ ಎಲ್ಲ ನೀಟಾಗಿ ವಾಶ್ ಮಾಡಿ ಈ ಥರ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಈರುಳ್ಳಿನ ಹಚ್ಚಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಟೊಮೆಟೊ ಕೂಡ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದಾದಮೇಲೆ ನೀವಿಲ್ಲಿ ನೋಡ್ತಿರ್ಬೋದು, ಪಲಾವ್ ಎಲೆ ಆಗಿರ್ಬೋದು, ಸೋಂಪಾಗಿರ್ಬೋದು, ಕಸ್ತೂರಿ ಮೇಥಿ ಆಗಿರ್ಬೋದು, ಹಾಗೂ ಪಲಾವ್ ಸಾಮಗ್ರಿಗಳೇನಿರುತ್ತೆ, ಲವಂಗ, ಏಲಕ್ಕಿ, ಸ್ಟಾರ್ಸ್ ಏನಿರುತ್ತೆ ಇವನ್ನೆಲ್ಲ ಇಲ್ಲಿ ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಇಷ್ಟು ಕ್ವಾಂಟಿಟಿಯಲ್ಲಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೀವಿಲ್ಲಿ ನೋಡ್ತಿರ್ಬೋದು, ನಾನು ಟೂ ಆ್ಯಂಡ್ ಹಾಫ್ ಅಷ್ಟು ಗ್ಲಾಸ್ ಆಗೋಷ್ಟು ನಾನು ಅಕ್ಕಿನ ತಗೊಂಡಿದ್ದೀನಿ ಬಿರಿಯಾನಿಗೆ. ಬನ್ನಿ ಈಗ ನೋಡಿ, ಕುಕ್ಕರ್ ಇಟ್ಕೊಂಡಿದ್ದೀನಿ, ಹಾಗೆ ಅದಕ್ಕೆ ಆಯಿಲ್ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಆಯಿಲು ಜಾಸ್ತಿನೇ ಇರಬೇಕು ಬಿರಿಯಾನಿಗೆ, ಅವಾಗ ಚೆನ್ನಾಗಿರುತ್ತೆ ಬಿರಿಯಾನಿ. ಈಗ ನೋಡಿ, ನಾವು ಪಲಾವ್ ಸಾಮಗ್ರಿಗಳು ಏನು ತಗೊಂಡಿದ್ವಿ, ಕ್ಯಾಶ್ಯೂಸ್ ಆಗಿರ್ಬೋದು, ಹಾಗೆ ಲವಂಗ ಆಗಿರ್ಬೋದು, ಪಲಾವ್ ಎಲೆ, ಸೋಂಪು ಏನೆಲ್ಲ ಇತ್ತು ಅದನ್ನೆಲ್ಲ ನಾನಿಲ್ಲಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಆನಿಯನ್ಸ್ ಹಾಕ್ಕೊಳ್ಬೇಕಾಗತ್ತೆ. ಆನಿಯನ್ಸ್ ಸ್ವಲ್ಪ ಗೋಲ್ಡನ್ ಕಲರ್ಗೆ ಬರೋವರೆಗೂ ಸ್ವಲ್ಪ ಹಾಕ್ತಾ ಇರಬೇಕು. ಅದಾದಮೇಲೆ ಗಸಗಸೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ ಸ್ವಲ್ಪ ಗೋಲ್ಡನ್ ಕಲರ್ಗೆ ಬರೋವರೆಗೂ. ನೋಡಿ, ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅದೇ ರೀತಿ ಆ ಪಲಾವ್ ಎಲೆದು ಹಾಗೂ ಎಲ್ಲ ಆ ಫ್ರೇಗ್ರೆನ್ಸ್ ಎಲ್ಲ ಅದಕ್ಕೆ ಚೆನ್ನಾಗಿ ಬರಬೇಕು ಅಲ್ವಾ. ಹಾಗೆ ಇದು ಕಡೆ ನಾನು ಒಂದು ಕುಕ್ಕರಲ್ಲಿ ಈ ಥರ ಮಟನ್ನೆಲ್ಲ ಹಾಕಿ ನೀರು ಹಾಕಿ ಉಪ್ಪು ಹಾಕಿ ಇಡ್ತಾಯಿದ್ದೀನಿ. ಆ್ಯಂಡ್ ಅದರ ಒಳಗಡೆ ಸ್ಪೂನ್ ಕೂಡ ಹಾಕಿದ್ದೀನಿ. ಯಾಕೆ ಅಂದರೆ ಕುಕ್ಕರ್ ಕೂಗಿದಾಗ ಅದ್ರ ವಾಟರೆಲ್ಲ ಈಚೆ ಹೊರಗಡೆ ಬರಬಾರ್ದು ಅಂತ. ಇದು ಕಡೆ ನೋಡಿ, ಈ ಕುಕ್ಕರ್ಗೆ ನಾನು ಇಲ್ಲಿ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಈ ಥರ. ನೋಡಿ, ಯಾವ ರೀತಿಯಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬಂದಿದೆ ಆಲ್ರೆಡಿ. ಈಗ ಟೊಮೆಟೊ ಹಾಕಿದ್ದೀನಿ. ಈಗ ನೋಡಿ, ಕುಕ್ಕರ್ ಕೂಗಿದಾಗ ನೋಡಿ ವಾಟರ್ ಬರ್ತಾಯಿಲ್ಲ, ಹಾಗಾಗಿ ಒಂದು ಸ್ಪೂನ್ ಹಾಕಿದ್ದೀವಿ. ಅದಾದಮೇಲೆ ಕೊತ್ತಂಬರಿ ಪುದೀನ ಏನು ಕಟ್ ಮಾಡಿಟ್ಕೊಂಡಿದ್ವಿ ಅದನ್ನು ಕೂಡ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ.
ತುಂಬಾ ಚೆನ್ನಾಗಿರುತ್ತೆ ಗಾಯ್ಸ್. ತುಂಬ ಸಾಫ್ಟ್ ಸಾಫ್ಟಾಗಿ ಉದುರುದ್ರಾಗೆ ಬರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಗಾಯ್ಸ್, ನೀವಿಲ್ಲಿ ನೋಡ್ತಿರ್ಬೋದು ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಹಾಗೆ ಇದ್ರ ಜೊತೆಗೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಮಾಡ್ಕೊಂಡಿದ್ವಿ ಅದನ್ನು ಕೂಡ ಟೂ ಸ್ಪೂನ್ಸ್ ಆಗೋಷ್ಟು ಹಾಕ್ಕೊಳ್ಬೇಕಾಗತ್ತೆ. ಈ ಥರ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಆ ಶುಂಠಿ ಬೆಳ್ಳುಳ್ಳಿ ಫ್ಲೇವರೆಲ್ಲ ಹಿಡಿಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ. ಈಗ ನೋಡಿ ಕುಕ್ಕರ್ ಕೂಗಿದೆ. ಈಗ ನೋಡಿ ಮಟನ್ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಸ್ಪೂನನ್ನು ತೆಗೆದು ಈ ಥರ ಮಟನ್ ಎಲ್ಲ ಎತ್ಕೊಳ್ಬೇಕಾಗತ್ತೆ. ಆ್ಯಂಡ್ ಇಲ್ಲಿ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಮಟನ್ ಏನು ಇನ್ನೊಂದು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಿ ಅದನ್ನು ನಾವು ಇದಕ್ಕೆ ಶಿಫ್ಟ್ ಮಾಡ್ಕೊಂಬಿಡ್ಬೇಕಾಗತ್ತೆ ಈ ಕುಕ್ಕರ್ಗೆ. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ ಮಟನ್ ಕೂಡ. ಒಂದು ಐದಕ್ಕೂ ಕೂಗಿಸ್ಕೊಂಡಿದ್ದೀವಿ, ತುಂಬಾ ಚೆನ್ನಾಗಿ ಬೆಂದಿದೆ. ಆಮೇಲೆ ಮತ್ತೆ ಈ ಕುಕ್ಕರಲ್ಲೂ ಒಂದು ಎರಡು ಕುಕ್ ಕುಗ್ಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬೆಂದೋಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ನೀವಿಲ್ಲಿ ನೋಡ್ತಿರ್ಬೋದು ಧನಿಯಾ ಪುಡಿ ಟೂ ಸ್ಪೂನ್ಸ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಚಿಲ್ಲಿ ಪೌಡರ್ ಏನಿರುತ್ತೆ ಅದನ್ನು ಟೂ ಸ್ಪೂನ್ಸ್ ಆಗುವಷ್ಟು ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ಈಗ ಅದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಖಾರ ಎಲ್ಲ ಹಿಡಿಯೋವರೆಗೂ ಆ ಮಟನ್ಗೆ ಎಲ್ಲ ನೀಟಾಗಿ ಖಾರ ಹಿಡಿಬೇಕು ಅಲ್ವಾ. ಸೊ ಹಾಗಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ರೆಡ್ಡಾಗೆ. ಈಗ ನಾವು ಮಟನ್ ಬೇಯಿಸಿರೋ ನೀರೇನಿರುತ್ತೆ ಅದನ್ನು ಸೈಡಲ್ಲಿ ಇಟ್ಕೊಂಡಿದ್ವಿ. ಈಗ ನಾವು ಟೂ ಆ್ಯಂಡ್ ಹಾಫ್ ಗ್ಲಾಸಷ್ಟು ಅಕ್ಕಿ ಅಲ್ವಾ, ಹಾಗಾಗಿ ಇಲ್ಲಿ ನಾನು ಫೈವ್ ಗ್ಲಾಸಷ್ಟು ವಾಟರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಸೊ ನೀವು ಎಷ್ಟು ಲೋಟ ಅಕ್ಕಿ ಹಾಕ್ತಾಯಿದ್ದೀರೋ ಅನ್ನೋದ್ರ ಮೇಲೆ ನೀವು ಕೂಡ ವಾಟರ್ನ ಹಾಕ್ಕೊಳ್ಬೋದು. ಈ ಥರ ಎಲ್ಲ ವಾಟರ್ ಹಾಕಿದ್ದೀನಿ. ಈಗ ಈಗ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಉಪ್ಪು ಖಾರ ನೋಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಏನಾದರೂ ಸ್ವಲ್ಪ ಖಾರ ಕಮ್ಮಿ ಇದ್ದರೆ ಇಲ್ಲಾಂದರೆ ಉಪ್ಪು ಎಲ್ಲ ಹಾಕ್ಕೊಂಡು ನೋಡ್ಕೊಬೇಕಾಗತ್ತೆ. ನೋಡಿ, ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕಾಗತ್ತೆ. ನೀವು ನೋಡ್ತಿರ್ಬೋದು ಗಾಯ್ಸ್, ಇಲ್ಲಿ ನೀರು ಕೂಡ ಕುದಿ ಬರ್ತಾ ಇದೆ. ಹೇಗೆ ಕುದೀತಾ ಇದೆ ನೋಡಿ. ಸೊ ಈಗ ನಾವು ಎರಡು ಗ್ಲಾಸಷ್ಟು ಅಕ್ಕಿ ಏನು ತೊಳೆದಿಟ್ಕೊಂಡಿದ್ವಿ ಅದನ್ನು ಕುಕ್ಕರ್ಗೆ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ವಾಟರ್ನೆಲ್ಲ ಶೋಧಿಸ್ಕೊಂಡು ಈ ಥರ ಅಕ್ಕಿ ಮಾತ್ರ ಹಾಕ್ಕೊಳ್ಬೇಕಾಗತ್ತೆ.
ಕುಕ್ಕರ್ಗೆ ಅಕ್ಕಿ ಆದಮೇಲೆ ಫೈನಲಾಗಿ ತುಪ್ಪ ತುಪ್ಪನ ಹಾಕ್ಕೊಳ್ಬಿಡ್ಬೇಕಾಗುತ್ತೆ, ಫೈನಲ್ ಟಚ್. ಸೊ ನೋಡಿ, ಈ ಥರ ಹಾಕಿ ತುಪ್ಪನ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಅನ್ನ ಕೂಡ ತುಂಬ ಸಾಫ್ಟ್ ಸಾಫ್ಟಾಗಿ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ಈ ಥರ ತುಪ್ಪ ಹಾಕಿ ನೋಡಿ ಇವಾಗ ಕುಕ್ಕರ್ದು ಮೌತ್ ಕ್ಲೋಸ್ ಮಾಡ್ತಾಯಿದ್ದೀವಿ. ಈಗ ಮುಚ್ಚಳನ ಇವಾಗ ಕೂಗಬೇಕು ಒಂದು ಟೂ ವಿಸಿಲಷ್ಟು. ನೋಡಿ ಈಗ ಕೂಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಮಟನ್ ಬಿರಿಯಾನಿ, ಸ್ಪೈಸಿಯಾಗಿರುತ್ತೆ. ವಾವ್, ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಿದೆ ಅಲ್ವಾ? ಆ ಮಟನ್ ಮಾತ್ರ ಸೂಪರಾಗಿ ಬೆಂದಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇದ್ರೆ ತಿನ್ಬೇಕು ಅನ್ನಿಸ್ತಿದೆ. ಯಾವ ಹೋಟೆಲ್ಸ್ ಯಾವ ರೆಸ್ಟೋರೆಂಟ್ ಬಿರಿಯಾನಿಗೂ ಕಮ್ಮಿ ಇಲ್ಲ ಅನ್ನೋ ಥರ ಬಂದಿದೆ ಮಟನ್ ಬಿರಿಯಾನಿ, ಸಖತ್ತಾಗಿದೆ. ಇನ್ನೂ ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ ನೋಡಿ ಗಾಯ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈಗ ಸರ್ವಿಂಗ್ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀವಿ. ಹಾಗೆ ಬಿರಿಯಾನಿ ಜೊತೆಗೆ ಬೇರೆ ರೆಸಿಪೀಸ್ ಕೂಡ ಮಾಡಿದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಬಿರಿಯಾನಿನೇ ಎದ್ದು ಕಾಣಿಸ್ತಾ ಇದೆ ಎಲ್ಲ ರೆಸಿಪೀಸ್ ಒಳಗಡೆನೂ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ರೈಸು ಕೂಡ ಮುದ್ದೆ ಆಗದೆ ಕರೆಕ್ಟಾಗಿ ಉದ್ರುದ್ರಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅದಕ್ಕಾಗಿ ವಾಟರು ಕರೆಕ್ಟಾಗಿ ನೋಡ್ಕೊಂಡು ಹಾಕಬೇಕು ಇದರಲ್ಲಿ ಮುಖ್ಯವಾಗಿ. ನಾವು ಈ ಥರ ಬಿರಿಯಾನಿ ಜೊತೆಗೆ ಕಬಾಬ್ ಆಗಿರ್ಬೋದು ಹಾಗೂ ಮೊಸರು ಬಜ್ಜಿ ಆಗಿರ್ಬೋದು ಹಾಗೂ ಗೋಂಗೂರ ಚಿಕನ್ ಫ್ರೈ ಅಂತಾರೆ, ಸೊ ಅದನ್ನು ಕೂಡ ಮಾಡಿದ್ವಿ. ಸೊ ಗೋಂಗೂರ ಚಿಕನ್ ಫ್ರೈದು ನಿಮ್ಗೆ ಏನಾದರೂ ರೆಸಿಪಿ ವಿಡಿಯೋ ಬೇಕಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ ಗಾಯ್ಸ್, ಆ ವಿಡಿಯೋ ಕೂಡ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಸೇ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಆ್ಯಂಡ್ ಇನ್ನೂ ಯಾರೆಲ್ಲ ಟ್ರೈ ಮಾಡಿಲ್ಲ ಈ ಮತ್ತು ಈ ಥರ ಮಟನ್ ಬಿರಿಯಾನಿ ಟ್ರೈ ಮಾಡಿ ತಪ್ಪದೇ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಗೈಸ್, ಈ ಬಿರಿಯಾನಿ ವಿಡಿಯೋ ಆ್ಯಂಡ್ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Keep watching.